ನಮಸ್ಕಾರ ವೀಕ್ಷಕರೇ, ಬೆಂಗಳೂರು ನಗರದೊಳಗೆ ಗ್ರಾಮೀಣ ಸೊಗಡು ಅಂದರೆ ಗೊತ್ತಿಲ್ಲ, ಅವರೆಕಾಯಿ ಗೊತ್ತಿಲ್ಲ, ಗಿಣ್ಣು ಗೊತ್ತಿಲ್ಲ, ಕಡಲೆಕಾಯಿ ಗೊತ್ತಿದೆ ಆದರೆ ಪೂರ್ಣ ಪ್ರಮಾಣದ ಮಾಹಿತಿ ಇಲ್ಲ, ಕಬ್ಬಿನ ಜಲ್ಲೆ ಗೊತ್ತಿಲ್ಲ, ಕಬ್ಬಿನ ರಸ ಕುಡಿಯೋದು ಗೊತ್ತಿದೆ ಅಷ್ಟೇ. ಇಂತಹ ಪರಿಸ್ಥಿತಿಯೊಳಗೆ ಗ್ರಾಮೀಣ ಸೊಗಡನ್ನು ಒಳಗೊಂಡಂತೆ ಇರುವಂತಹ ಒಂದು ಬಹುದೊಡ್ಡ ಜಾತ್ರೆ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ನೈಸ್ ರಸ್ತೆಯಲ್ಲಿರ್ತಕ್ಕಂತಹ ಸೋಂಪುರಕ್ಕೆ ಹೊಂದಿಕೊಂಡಿರುವಂತಹ ವರಹ ಸಂದ್ರದೊಳಗೆ ನಡೀತಾ ಇದೆ. ಪ್ರತಿ ಸಂಕ್ರಾಂತಿಯೊಂದು ಬಿಜೆಪಿಯ ನಾಯಕರಾಗಿರ್ತಕ್ಕಂಥ ಕಂಠೀರವ ಸ್ಟುಡಿಯೋ ಹಾಗೂ KRDLನ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂತಹ ಎಂ ರುದ್ರೇಶ್ ನೇತೃತ್ವದೊಳಗೆ ಬಹುದೊಡ್ಡದಾಗಿರ್ತಕ್ಕಂಥ ಒಂದು ಗ್ರಾಮೀಣ ಸೊಗಡಿನ ಜಾತ್ರೆ ನಡೆಯುತ್ತೆ. ಆ ಜಾತ್ರೆ ನಡೀತಕ್ಕಂಥ ಸ್ಥಳದೊಳಗೆ ಪ್ರತಿಯೊಬ್ಬರು ಬಂದಂಥವರಿಗೆ ಕಡಲೆಕಾಯಿ, ಗಿಣ್ಣು, ಅದೇ ರೀತಿಯೊಳಗೆ ಕಬ್ಬಿನ ಜಲ್ಲೆಯನ್ನು ಕೊಡ ಮಾಡೋದ್ರ ಮೂಲಕವಾಗಿ ಒಂದು ಸೊಗಡನ್ನು ಸೃಷ್ಟಿ ಮಾಡ್ತಕ್ಕಂಥ ಕೆಲಸವನ್ನು ಅವ್ರು ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಸರಿಸುಮಾರು 17 ವರ್ಷಗಳಿಂದ ಈ ಕಾರ್ಯಕ್ರಮ ನಡೀತಾ ಇದೆ. ಆರಂಭದ ದಿನಗಳೊಳಗೆ ಕೇವಲ 50, 45, 50 ಮೂಟೆಯನ್ನು ಸಂಗ್ರಹವನ್ನು ಮಾಡಿ ಹಂಚಿದ್ದಂಥದ್ದು ಇವತ್ತು 500ಕ್ಕೂ ಹೆಚ್ಚು ಮೂಟೆಯನ್ನು, ಅಂದರೆ ಕಡಲೆಕಾಯಿ ಮೂಟೆಯನ್ನು ತರಿಸುವಂತಹ ಪರಿಸ್ಥಿತಿಗೆ ಬಂದು ನಿಂತಿರ್ತಕ್ಕಂಥದ್ದು. ಬಹುದೊಡ್ಡದಾಗಿರ್ತಕ್ಕಂಥ ಜಾತ್ರೆ ಮಾಡುವಂಥ ಪ್ರಯತ್ನ ನಡೀತಾ ಇರ್ತಕ್ಕಂಥದ್ದು. ರುದ್ರೇಶ್ ಅವರು ಹಾಗಾದರೆ ನೇತೃತ್ವ ವಹಿಸಿಕೊಂಡಿರ್ತಕ್ಕಂಥ ಪರಮೇಶ್ವರನಾಗಿರ್ಬೋದು, ಉಳಿದಂಥ ಪ್ರಕಾಶ್ ಆಗಿರ್ಬೋದು, ರಾಜಣ್ಣ ಆಗಿರ್ಬೋದು, ವಿಜಯಕುಮಾರ್ ಆಗಿರ್ಬೋದು, ಅವರೆಲ್ಲ ಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆ ಮಾಹಿತಿಯನ್ನು ಹೇಳುವುದಕ್ಕೆ ಮುನ್ನ ಇಲ್ಲಿರ್ತಕ್ಕಂಥ ಈ ರಥ ಏನಿದೆ, ಈ ತೇರನ್ನು ಕಳೆದ ವರ್ಷ BS ಯಡಿಯೂರಪ್ಪನವರ ಸುಪುತ್ರ ವಿಜಯೇಂದ್ರ ಯಡಿಯೂರಪ್ಪನವರು ಈ ದೇವಸ್ಥಾನಕ್ಕೆ ಕೊಡುಗೆಯಾಗಿ ನೀಡಿದರು. ಕಳೆದ ವರ್ಷ ಈ ರಥವನ್ನು ಕೊಟ್ಟಿದ್ರು. ಈ ವರ್ಷ ರಥವನ್ನು ಏರಿ ಇಡೀ ರಾಜ್ಯವನ್ನು ಸುತ್ತುವಂತಹ ಒಂದು ಕೆಲಸದ ಜವಾಬ್ದಾರಿ ಅವರಿಗೆ ಸಿಕ್ಕಿದೆ ಅನ್ನುವಂಥದ್ದು ರುದ್ರೇಶ್ ಅವರ ಹರ್ಷದ ಮಾತುಗಳು. ಈ ರಥ ಏರಿ ಮುಂದಿನ ವರ್ಷದೊಳಗೆ ಅವರು ಇನ್ನಷ್ಟು ಅಧಿಕಾರ ಪ್ರಾಪ್ತಿಯಾಗತ್ತೆ ಅನ್ನುವಂತಹ ಮಾತುಗಳನ್ನು ರುದ್ರೇಶ್ವರು ಹೇಳಿದ್ದಾರೆ. ಗ್ರಾಮೀಣ ಸೊಗಡು ಇನ್ನು ನಾಳೆಯಿಂದ ಆರಂಭವಾಗುತ್ತೆ, 15ನೇ ತಾರೀಕು ಎಲ್ಲರೂ ಬನ್ನಿ ಅನ್ನುವಂಥ ಆಹ್ವಾನವನ್ನು ಕೊಟ್ಟಿದ್ದಾರೆ. ಅವರು ಏನೇನು ಮಾಹಿತಿಯನ್ನು ಕೊಟ್ಟಿದ್ದಾರೆ ಅನ್ನುವಂಥದ್ದನ್ನು ಕೇಳಿ.
ಬಸವೇಶ್ವರ ಸ್ವಾಮಿಯ 17ನೇ ವರ್ಷದ ಕಡಲೆಕಾಯಿ ಪರಿಷೆ ವರಾಸಂದ್ರ, ನೈಸ್ ಸರ್ಕಲ್, ಚೆನ್ನಂಪಾಳ್ಯ, ಸೋಂಪುರ ಸುಮಾರು 21 ಹಳ್ಳಿ ಯುವಕರು, ಗ್ರಾಮಸ್ಥರು ಎಲ್ಲ ಸೇರಿ ಒಗ್ಗಟ್ಟಾಗಿ ಮಾಡುವಂಥ ಕಾರ್ಯಕ್ರಮ. ನೀವು ಸುಮಾರು 17 ವರ್ಷದಿಂದ ಎಲ್ಲರೂ ನೀವು ಬಂದು ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನೀವು ನಮ್ಮ ದೇವಸ್ಥಾನಕ್ಕೆ ನಮ್ಮ ಜೊತೆ ನೀವು ಸಹ ಪ್ರೋತ್ಸಾಹ ಮಾಡುತ್ತಾ, ಮುಖ್ಯವಾಗಿ ಈ ದೇವಸ್ಥಾನದ ರೂವಾರಿ ರುದ್ರೇಶ್ ಅವರ ನೇತೃತ್ವದಲ್ಲಿ ದೇವಸ್ಥಾನ ಜೀರ್ಣೋದ್ಧಾರ ಆಯಿತು. ಜೀರ್ಣೋದ್ಧಾರ ಆದಮೇಲೆ ಒಂದು ವರ್ಷದ್ದು ಕಾರ್ಯಕ್ರಮ ಮಾಡಿದ್ವಿ. ಆಮೇಲೆ ಏನಾದರೂ ಇಲ್ಲಿ ಬೆಂಗಳೂರು ಹತ್ರ ಇದ್ದೀವಿ, ಈ ಬೆಂಗಳೂರು ನಾಗರಿಕರಿಗೆ ನಮ್ಮ ಮುಂದಿನ ಪೀಳಿಗೆಗೆ ಏನಾದರೂ ಒಂದು ಮಾಡಬೇಕು, ಒಂದು ಕಾರ್ಯಕ್ರಮ ವರ್ಷಕ್ಕೊಂದು ಸತಿ ಅಂತ ರುದ್ರೇಶ್ ನೇತೃತ್ವದಲ್ಲಿ ಸುಮಾರು ಒಂದು 100-150 ಜನ ಯುವಕರೆಲ್ಲ ಸೇರಿ ಅವಾಗ ರುದ್ರೇಶ್ ಒಂದು ಮಾರ್ಗದರ್ಶನ ಕೊಟ್ಟರು. ಅಲ್ಲಿ ಬೆಂಗಳೂರಲ್ಲಿ ಇದು ಕಡಲೆಕಾಯಿ ಪರಿಷೆ ಆಯ್ತದೆ ಬಸವೇಶ್ವರನ ಹತ್ರ. ಇಲ್ಲೂ ನಾವು ಸಂಕ್ರಾಂತಿ ಹಬ್ಬದ ದಿನ ವಿಶೇಷವಾಗಿ ಗಿಣ್ಣು ಏನು ನಮ್ಮ 21 ಹಳ್ಳಿ ಜನ ರೈತರು ಏನು ಸಾಕ್ತಾರೆ ಹಸುಗಳ್ನ, ಸೀಮೆ ಹಸ, ನಾಟಿ ಹಸ, ಆ ಹಸುಗಳು ಕರೆದಿದ್ದಂಥ ಹಾಲನ್ನ ತಂದು ಅದನ್ನು ಶೇಖರಣೆ ಮಾಡಿ ವಿಶೇಷವಾಗಿ ಗಿಣ್ಣು ಮಾಡೋಣ. ಆಮೇಲೆ ಬರೋ ಭಕ್ತಾದಿಗಳಿಗೆ ಒಂದೆರಡೆರಡು ಸೇರು ಕಡಲೆಕಾಯಿ, ಒಂದೊಂದು ಜಲ್ಲೆ ಕಬ್ಬು ಕೊಡೋಣ ಅಂತ ಒಂದು ಮಾತು ಹೇಳಿದ್ರು. ಅವಾಗೆಲ್ಲ 150 ಜನ ಯುವಕರು ಸೇರಿ ಆಯಿತು ಎಲ್ಲ ಅದನ್ನೇ ಮಾಡೋಣ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ವಿ. ಸ್ಟಾರ್ಟ್ ಮಾಡಿದ್ಮೇಲೆ ಈ 17 ವರ್ಷ ನಡ್ಕೊಂಬರ್ತಾಯಿದೆ. ಇವಾಗ ಈ ನೇತೃತ್ವ ಎಲ್ಲ ನಮ್ಮ ರುದ್ರೇಶ್, ಮೊದಲನೇ ಸ್ವಾಗತ ನಮ್ಮ ರುದ್ರೇಶ್ ಅವ್ರಿಗೆ ಮಾಡಬೇಕು. ಆಮೇಲೆ ಎರಡನೇದು ನಮ್ಮ SK Rajanna ಹಿರೀಕರು, ಅವರು ಸಹ ನಮ್ಮ ಜೊತೆ 17 ವರ್ಷದಿಂದ ಎಲ್ಲದರಲ್ಲೂ ಸಹಾಯ ಮಾಡ್ಕೊಂಡು ಪ್ರೋತ್ಸಾಹ ಮಾಡ್ಕೊಂಡು ಬರ್ತಿದ್ದಾರೆ. ಅವ್ರಿಗೂ ಸಹ ನಾವು ಸ್ವಾಗತ ಕೋರುತ್ತಾ, ಆಮೇಲೆ ನಮ್ಮ ಎಚ್ಗೊಳ್ಳಳ್ಳಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದಂಥ ಪ್ರಕಾಶ್ ಅವರು ಸಹ ನಮ್ಮ ಜೊತೆ 17 ವರ್ಷದಿಂದ ಎಲ್ಲ ಕ್ಲೀನ್ ಮಾಡಿಸೋದು, ಇನ್ನೊಂದು ಮಾಡಿಸೋದು, ಸೌದೆ ವ್ಯವಸ್ಥೆ ಮಾಡೋದು, ಎಲ್ಲ ರೀತಿ ಏನು ಈ ಪೆಂಡಾಲ್ ಇನ್ಚಾರ್ಜ್ ನೋಡ್ಕೊಳೋದು ಎಲ್ಲ ಅವರು ಸಹ ಪ್ರೋತ್ಸಾಹವಾಗಿ ನಿಂತ್ಕೊಂಡು 15 ದಿನ 20 ದಿನ ಅವರು ಸಹ ಮಾಡ್ತಾಯಿದ್ದಾರೆ. ಅವ್ರಿಗೂ ನಾನು ಸ್ವಾಗತ ಕೋರುತ್ತಾ, ನಮ್ಮ ವಿಜಯ್ ಕುಮಾರ್ ಕುಸ್ತಿ ಪಂದ್ಯದ ಇನ್ಚಾರ್ಜ್ ಆಯೋಜಕರು, ಅವರು ಹೋದ ವರ್ಷ ಬಂದು ಅಣ್ಣ ಇದೊಂದು ಕುಸ್ತಿ ಪಂದ್ಯ ಮಾಡೋಣ, ಎಲ್ಲ ಇಡೀ ಕರ್ನಾಟಕದಲ್ಲಿ ಹೆಸರಂತ ಇವ್ರನ್ನ ಕುಸ್ತಿಪಟುಗಳನ್ನ ಕರೆಸಿ ಒಂದು ಕಾರ್ಯಕ್ರಮ ಮಾಡೋಣ, ಬಂದವ್ರ ಪ್ರಶಸ್ತಿ ಇಷ್ಟೊಂದು 21 ಪ್ರಶಸ್ತಿನೇ ಏನೋ ಕೊಟ್ಟಿದ್ರು ಹೋದ ಸತಿ, ಇದೆಲ್ಲ ಕೊಡೋಣ ಅಂದ್ಬಿಟ್ಟು ಅವರು ರುದ್ರೇಶ್ ನೇತೃತ್ವದಲ್ಲಿ ಕೂತ್ಕೊಂಡು ಮಾತಾಡಿದಾಗ ರುದ್ರೇಶ್ ಓಕೆ ಆಯಿತು ಮಾಡೋಣ ಅಂದರು. ಅದು ಸುಮಾರು 2 ದಿನ ನಡೆದು ಅದು ಸಹ ದುನಿಯಾ ವಿಜಯ್ ಬಂದು ಅವರು ಉದ್ಘಾಟನೆ ಮಾಡಿ ಅದು ಎಲ್ಲ ಕಾರ್ಯಕ್ರಮ ಸಕ್ಸಸ್ ಆಯಿತು, ಚೆನ್ನಾಗಾಯಿತು. ಆಮೇಲೆ ನಮ್ಮ ಜಗನ್ನಾಥ್ ಕನಕಪುರ ಇವರು ಸಹ ನಮಗೆ ಸುಮಾರು 7-8 ವರ್ಷದಿಂದ ಇವರು ನಿಂತ್ಕೊಂಡು ಒಂದು ವಾರ 10 ದಿನ ನಿಂತ್ಕೊಂಡು ನಮ್ಮ ಬಸವ ಸಮಿತಿಲಿ ನಾವು ಒಬ್ಬರು ನಂಗೆ ನಿಂತ್ಕೊಂಡು ಕೆಲಸ ಕಾರ್ಯ ಮಾಡ್ತಾಯಿದ್ದಾರೆ. ಅವ್ರಿಗೂ ನಾನು ಸ್ವಾಗತ ಕೋರ್ತಾ, ಇನ್ನು ಹಲವಾರು ಯುವಕರು ಅಲ್ಲಲ್ಲೇ ಕಳಿಸಿದ್ದೀವಿ, ಕಾರ್ಡ್ ಕೊಡೋಕ್ಕೆ, ಪ್ರಚಾರಕ್ಕೆ, ಪಾಂಪ್ಲೆಂಟ್ ಕೊಡ್ಸೋಕ್ಕೆ ಎಲ್ಲ ಒಂದೊಂದು ಇದು ಮಾಡಿ ಅವ್ರನ್ನೆಲ್ಲ ಹೊರಗಡೆ ಕಳಿಸಿದ್ದೀವಿ. ಅವ್ರಿಗೂ ನಾನೆಲ್ಲ ಸ್ವಾಗತ ಕೋರುತ್ತಾ ಮಾತು ನಾನು ಮುಂದುವರಿಸ್ತಾ ಇದ್ದೀನಿ. 17ನೇ ವರ್ಷ ಆಗೈತೆ. ಇವಾಗ ವಿಶೇಷವಾಗಿ ಕುಸ್ತಿ ಪಂದ್ಯ ಸ್ಟಾರ್ಟ್ ಆಯ್ತದೆ. ಕುಸ್ತಿ ಪಂದ್ಯ ಉದ್ಘಾಟನೆಗೆ ನಮ್ಮ ದರ್ಶನ್ ಬರ್ತಾ ಇದ್ದಾರೆ, ನಾಯಕರು, ನಮ್ಮ ಕರ್ನಾಟಕದ ಚಲನಚಿತ್ರ ನಟರು ದರ್ಶನ್ ಬರ್ತಾ ಇದ್ದಾರೆ. ಅವ್ರ ಮುಖಾಂತರ ಈ ಸತಿ ಕುಸ್ತಿ ಪಂದ್ಯ ಸ್ಟಾರ್ಟ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಹಾಗೂ ಸೋಮವಾರ ಒಂದು 3 ಗಂಟೆ ಮೇಲೆ ಅವತ್ತೂ ವಿಶೇಷ ಪೂಜೆಗೆ ಬರ್ತೀನಿ ನಾನು. ಅಂದರೆ ಪಂದ್ಯ ಆಗೋವಾಗೂ ಎಂಟ್ರಿ ಕೊಡ್ತಾರೆ, ಪಂದ್ಯ ಮುಗ್ದಾದ ಮೇಲೆ ಪ್ರಶಸ್ತಿ ಕೊಡೋಕ್ಕೂ ಅವರು ಎಂಟ್ರಿ ಕೊಡ್ತಾರೆ. ಅವ್ರನ್ನ ಬರ್ತಾ ಇದ್ದಾರೆ. ಹಲವಾರು ರಾಜಕೀಯ ಮುಖಂಡರಿಗೆ ಕರೆದಿದ್ದೀವಿ, ಅವರು ಬರ್ತೀವಿ ಅಂತ ಎಲ್ಲ ಆಶ್ವಾಸನೆ ಕೊಟ್ಟಿದ್ದಾರೆ. ಹಾಗೆ ಎಲ್ಲ ಕಾರ್ಯಕ್ರಮ ಏನು ವರ್ಷ ವರ್ಷ ನಡೀತಾ ಇತ್ತು, ಆ ವರ್ಷಕ್ಕಿಂತ ಇನ್ನೂ 20 ಪಟ್ಟು ಜಾಸ್ತಿ ಚೆನ್ನಾಗಿ ಯಶಸ್ವಿಯಾಗಿ ನಡೀತಾ ಐತೆ.
ಈ ವರ್ಷದಂತೆ ಈ ಬಾರಿಯೂ ಕೂಡ ನಾವು ನಮ್ಮ ಬಸವೇಶ್ವರ ದೇವಸ್ಥಾನದಲ್ಲಿ ನಮ್ಮೆಲ್ಲ ಸಮಿತಿಯ ಸದಸ್ಯರು, ಗ್ರಾಮದ ಮುಖಂಡರು, ಮುಖ್ಯಸ್ಥರು ಮತ್ತು ನಮ್ಮ ವಿಶೇಷವಾಗಿ ಸ್ನೇಹಿತರು ಆಚರಿಸ್ಕೊಂಬರ್ತಾ ಇದ್ದೀವಿ.
ಈ ಒಂದು ಕಾರ್ಯಕ್ರಮದಲ್ಲಿ ಕಳೆದ ಬಾರಿ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜೇಂದ್ರ ಯಡಿಯೂರಪ್ಪನವರು ಈ ದೇವಸ್ಥಾನಕ್ಕೆ ಒಂದು ತೇರನ್ನು ಅರ್ಪಿಸಿದ್ದಾರೆ. ಇದು ರಥೋತ್ಸವ ಎರಡನೇ ವರ್ಷದ್ದು. ಈ ಬಾರಿ ಅವರು ಸನ್ಮಾನ್ಯ ವಿಜೇಂದ್ರ ಯಡಿಯೂರಪ್ಪನವರ ಕುಟುಂಬ ಭಾಗಿಯಾಗ್ತಾರೆ. ಜೊತೆಗೆ ಈ ಒಂದು ದೇವಸ್ಥಾನದ ಕಡಲೆಕಾಯಿ ಪರಿಷೆ ಮತ್ತು ರಥೋತ್ಸವ ಈ ಕಾರ್ಯಕ್ರಮಕ್ಕೆ ಈ ದೇವಸ್ಥಾನ ಕಟ್ಟೋದ್ರಲ್ಲಿ ನಮಗೂ ಈ ದೇವಸ್ಥಾನ ಕಟ್ಟೋದಕ್ಕೆ ಸಹಕಾರಿಯಾಗಿದ್ದಂಥ ನಮ್ಮ ನೈಸ್ ಕಂಪ್ನಿ MD ಆಗಿರ್ತಕ್ಕಂಥ ಅಶೋಕ್ ಖೇಣಿಯವರು ಅವರು ಕೂಡ ಈ ದೇವಸ್ಥಾನಕ್ಕೆ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಜೊತೆಗೆ ವಿಶೇಷವಾಗಿ ನಮ್ಮ ಯುವಕರ ಒಂದು ಸಲಹೆ ಮೇರೆಗೆ ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಈ ಕುಸ್ತಿ ಉದ್ಘಾಟನೆಗೆ 2 ದಿನ ಬರೋ ಅಂಥ ಒಂದು ಸಂದರ್ಭ ಇದೆ. 14ನೇ ತಾರೀಕು 3 ಗಂಟೆಗೆ ಕುಸ್ತಿ ಉದ್ಘಾಟನೆ ಮಾಡಿ 15ನೇ ತಾರೀಕು 4 ಗಂಟೆಗೆ ಒಂದು ಪಂದ್ಯ ಬಹುಮಾನ ವಿತರಣೆ ಮಾಡೋಕ್ಕೆ ಬರ್ತಾ ಇದ್ದಾರೆ. ಅವ್ರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತಾ ನಮ್ಮ ಪ್ರೇಮ್ ಅವರು, ಚಲನಚಿತ್ರ ನಟರು ಪ್ರೇಮ್ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ರಥನ ಉದ್ಘಾಟನೆ ಮಾಡೋದಕ್ಕೆ ಬರ್ತಾ ಇದ್ದಾರೆ. ಅವರು ಕೂಡ ಈ ಒಂದು ಸ್ವಾಗತ ಬಯಸ್ತಾ ಇದ್ದೀವಿ. ನಮ್ಮ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕರು ST Somashekar ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಮತ್ತು ನಮ್ಮ ಮರಿಸ್ವಾಮಿ ಅವರು ಬರ್ತಾ ಇದ್ದಾರೆ. ಈಗ ಅನೇಕ ಜನರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಪ್ರತಿ ವರ್ಷದಂತೆ ಈ ಬಾರಿಯೂ ಕೂಡ ವಿಶೇಷವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಈ ದೇವಸ್ಥಾನದ ಒಂದು ಅಲಂಕಾರ ಈಗಾಗಲೇ ಪ್ರಾರಂಭ ಮಾಡಿದ್ದಾರೆ, ಅಲಂಕಾರ ಮಾಡ್ತಾರೆ. ಪ್ರತಿ ವರ್ಷವೂ ಒಂದೊಂದು ವಿಭಿನ್ನ ರೀತಿಯಲ್ಲಿ ಈ ಒಂದು ಅಲಂಕಾರ ನಡೆಯುತ್ತೆ, ಯಶಸ್ವಿಯಾಗಿ ನಡೆಯುತ್ತೆ. ತಾವೆಲ್ಲರೂ ಮಾಧ್ಯಮದ ಮುಖಾಂತರ ನಮ್ಮ ಎಲ್ಲ ಜನರಿಗೆ ಸ್ವಾಗತನ ಬಯಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮನ ನಮ್ಮೆಲ್ಲ ಸ್ನೇಹಿತರು ಜೊತೆಗೂಡಿ ಮಾಡ್ತಾ ಇದ್ದೀವಿ. ವಿಶೇಷವಾಗಿ ನಮ್ಮ ತಾಲೂಕ್ ಪಂಚಾಯಿತಿ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಪರಮಶಿವಯ್ಯವರು, ನಮ್ಮ ಪ್ರಕಾಶ್ ಅವರು, ರಾಜಣ್ಣ ಅವರು, ಮತ್ತು ನಮ್ಮೆಲ್ಲ ತಂಡ ಭದ್ರಣ್ಣ ಅವರು, ಉಮೇಶ್ ಅವರು, ಹೀಗೆ ಎಲ್ಲ ಅನೇಕ ಜನರು ನಮ್ಮ ಹುಡುಗರೆಲ್ಲ ಇದ್ದಾರೆ. ಅವರೆಲ್ಲ ಸಹಕಾರದಿಂದ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಎಲ್ಲರಿಗೂ ಈ ಒಂದು ಕಾರ್ಯಕ್ರಮದ ಪರವಾಗಿ ನಾವು ಸ್ವಾಗತನ ಬಯಸ್ತಾ ಇದ್ದೀವಿ.
ಎಷ್ಟು ಜನ ಮಾಡಿದ್ರಿ ಸರಿ ಕಳೆದ ಬಾರಿಗೂ ಈ ಸರಿ?
ಕಳೆದ ಬಾರಿ ಒಂದು 75,000ರಿಂದ 80,000 ಜನ ಬಂದಿದ್ದರು. ಈ ಬಾರಿ ಇನ್ನೂ ಹೆಚ್ಚಿನ ನಿರೀಕ್ಷೆ ಇದ್ದೀವಿ, 1 ಲಕ್ಷ ಜನದ ನಿರೀಕ್ಷೆಯಲ್ಲಿದ್ದೀವಿ. ಈಗಾಗಲೇ ಕಡಲೆಕಾಯಿ ಬಂದಿದೆ, 100 ಮೂಟೆ ಆಗಲೇ ಬಂದಿದೆ. ಇವತ್ತು ಮಾರ್ಕೆಟಲ್ಲಿ ಹೋಗ್ತಾ ಇದ್ದಾರೆ. ಯಾಕೆಂದರೆ ಮಾರ್ಕೆಟಲ್ಲಿ
ಒಂದೇ ಸಲ ಸಿಗೋದು.
ಸಿಗಲ್ಲ.
ಸಿಗೋದು ಅಷ್ಟೇ, ರೇಟ್ಗಳು ವ್ಯತ್ಯಾಸ ಆಗಿರ್ತದೆ, ಹಾಗಾಗಿ ತರ್ತೀವಿ.
17 ವರ್ಷಕ್ಕೆ ಮುಂಚೆ ಮೊದಲನೇ ವರ್ಷ ಮಾಡಿದಾಗ ಎಷ್ಟು ಮೂಟೆ ತರಿಸಿದ್ರಿ, ಈಗ ಎಷ್ಟು ಮೂಟೆಗೆ ಇನ್ಕ್ರೀಸ್ ಆಗಿದೆ?
ಇಲ್ಲ, ಅದು ಮೊದಲನೇ ವರ್ಷದಲ್ಲಿ ನಾವು ಬರೀ 50 ಮೂಟೆ ಮಾಡಿದ್ದು, ಇವತ್ತು 500 ಮೂಟೆಗೆ ಹೋಗಿದೆ.
50
ಇನ್ನೂ ಹೆಚ್ಚಿನ ರೀತಿ ಬೆಳೀತಾ ಇದೆ. ಮತ್ತು ದಾನಿಗಳು ಮತ್ತು ಅದೇ ಥರ ಇದ್ದಾರೆ. ಎಲ್ಲ ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳು ಅಕ್ಕಿ ದವಸ ಧಾನ್ಯ ತಾವಿಂದ, ಕಡಲೆಕಾಯಿ ತಾವಿಂದ, ಕಬ್ಬು ತಾವಿಂದ ಅವರೇ ತರಕಾರಿ ಎಲ್ಲ ರೀತಿಯ ಒಂದು ಇಲ್ಲಿ ಸಿಗಬೇಕಾಗಿರ್ತಕ್ಕಂಥದ್ದು ದಾನಿಗಳು ಮಾಡ್ತಾ ಇದ್ದಾರೆ, ಅವರೇ ತಂದು ಕೊಡ್ತಾ ಇದ್ದಾರೆ.
ತರಕಾರಿ ತಗೊಂಡು
ಕಬ್ಬು ಎಷ್ಟು ಲೋಡ್ ಬರ್ತದೆ?
ಕಳೆದ ಬಾರಿ 2 ಲೋಡ್ ಆಗಿತ್ತು.
2 ಲೋಡ್.
ಈ ಬಾರಿ ನೋಡಿಕೊಂಡು ಒಂದು ಯಾವ ರೀತಿ ತರಬೇಕು ಅಂತ ನಮ್ಮ ಎಲ್ಲ ಮುಖ್ಯಸ್ಥರು ತಿಳ್ಕೊಂಡು ಆಮೇಲೆ ತರ್ತೀವಿ.
ಕಡ್ಲೆಕಾಯಿ ಪರಿಷೆ ಅಂದರೆ ಸಹಜವಾಗಿ ಸ್ವಾಮಿಗಳ ಸಂಗಮ ಜಾಸ್ತಿ ಆಗತ್ತೆ ರುದ್ರೇಶ್ವರ ಕಾರ್ಯಕ್ರಮಕ್ಕೆ.
ಖಂಡಿತವಾಗೂ ಈ ಒಂದು ದೇವಸ್ಥಾನನ 108 ಮಠಾಧಿಪತಿಗಳ ಒಂದು ಸಮ್ಮುಖದಲ್ಲಿ ಇದನ್ನು ಜೀರ್ಣೋದ್ಧಾರ ಮಾಡಿದ್ದಾಯಿತು. ವಿಶೇಷವಾಗಿ ಪೇಜಾವರ ಶ್ರೀಗಳು, ಸಿದ್ಧಗಂಗಾ ಹಿರಿಯ ಶ್ರೀಗಳು, ಮತ್ತು ನಮ್ಮ ಓಂಕಾರ ಆಶ್ರಮದ ಶಿವಪುರಿ ಮಹಾಸ್ವಾಮೀಜಿಯವರು, ಅನೇಕ ಮೇಧಾವಿಗಳು, ಜ್ಞಾನಿಗಳು, ಮತ್ತು ನಡೆದಾಡೋ ದೇವರು ಅನ್ನೋ ಒಂದು ಅನ್ಸ್ಕೊಂಡಂಥವ್ರು ಮುಖ್ಯಣ ಪಾದರಕ್ಷೆಯಿಂದ ಇವತ್ತು ದೇವಸ್ಥಾನ ಜೀರ್ಣೋದ್ಧಾರ ಆಯಿತು. ಅದೇ ರೀತಿ ಒಳ್ಳೆಯದು ಆಗ್ತಾಯಿದೆ. ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳು ಒಳ್ಳೇದಾಗೋದ್ರಿಂದ ದೇವಸ್ಥಾನನೂ ತುಂಬ ಹೆಸರುವಾಸಿ ಆಗ್ತಾಯಿದೆ.
ಕಳೆದ ಬಾರಿ
ಈ ದೇವಸ್ಥಾನ ಬಂದ್ರ ಮೇಲೆ ಸುತ್ತಮುತ್ತಲ ಈಗ 21 ಹಳ್ಳಿಗಳಿಗೆ ಭಾರಿ ಅನುಕೂಲ ಆಗಿದೆಯಾ?
ತುಂಬಾ ಈಗ 18 ವರ್ಷ ಆಯಿತು ದೇವಸ್ಥಾನ ಜೀರ್ಣೋದ್ಧಾರ ಆಗಿ, 2006ರಲ್ಲಿ ಆಗಿದ್ದು. ಇವತ್ತು 2006ರಲ್ಲಿ ಒಂದು ಮನೆ ಇರಲಿಲ್ಲ ಸುತ್ತಮುತ್ತ. ಇವತ್ತು ಇಡೀ BDA ಆಗಿದೆ. ಜೊತೆಗೆ ಖಾಸಗಿ ಲೇಔಟ್ಗಳು ಕೂಡ ಆಗಿದೆ. ಸುಮಾರು ಮನೆಗಳು ಜಾಸ್ತಿ ಆಗಿದೆ. ಈಗ ಇದೊಂದು ಜಾಗ ಇದೆ, ಇದೊಂದು ಜಾಗನ ವಿಶೇಷವಾಗಿ ಉಳಿಸ್ಕೊಬೇಕು. ಉಳಿಸ್ಕೊಳಕ್ಕೆ ನಾವೆಲ್ಲ ರೀತಿ ಪ್ರಯತ್ನ ಮಾಡ್ತಾ ಇದ್ದೀವಿ.
ವೇದಿಕೆ ಕಾರ್ಯಕ್ರಮ ಏನಾದ್ರು ಇರುತ್ತಾ?
ವೇದಿಕೆ ಕಾರ್ಯಕ್ರಮ, ಜಾನಪದ ಕಲಾಮೇಳಗಳು, ಮತ್ತು ಇಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಮಕ್ಕಳುಗಳು ಒಂದು ಭರತನಾಟ್ಯ, ನಮ್ಮ
ಸ್ಥಳೀಯ.
ರೈತರು ಮಕ್ಕಳುಗಳು ಮತ್ತು ಇಲ್ಲಿರ್ತಕ್ಕಂಥ ಮಕ್ಕಳುಗಳು ಒಬ್ಬೊಬ್ಬರು ಒಂದೊಂದು ಡ್ಯಾನ್ಸ್ ಮಾಡ್ತಾರೆ, ತುಂಬ ವಿಶೇಷವಾಗಿರುತ್ತೆ. ಭರತನಾಟ್ಯಗಳು ಕಲ್ತಿದ್ದಾರೆ, ಡ್ಯಾನ್ಸ್ಗಳು ಕಲ್ತಿದ್ದಾರೆ, ಮತ್ತು ನಾಟಕದ ಒಂದು ಪ್ರಯೋಗಗಳು ನಡೀತವೆ. ಹಾಗಾಗಿ ತುಂಬ ವಿಶೇಷವಾಗಿರುತ್ತೆ. ಮತ್ತು ಕೋಲಾಟಗಳು ಆಡ್ತಾರೆ.
ಸರ್, ಈಗ ಬೆಂಗಳೂರಿನ ಜನತೆ ಇಂಥ ಹಳ್ಳಿ ಜಾತ್ರೆ ನೋಡಿಲ್ಲ. ಸೊ ಅಂತ ಜನರಿಗೆ ಇಲ್ಲಿ ಬರೋದು ನೀವು ಏನು ಹೇಳ್ತೀರಾ?
ಇಲ್ಲ, ನಾವೆಲ್ಲ ಹಳ್ಳಿನ ಮರಿತಾ ಇದ್ದೀವಿ, ಹಳ್ಳಿ ವಾತಾವರಣ ಮರಿತಾ ಇದ್ದೀವಿ, ಹಳ್ಳಿ ಸವಿರುಚಿ ಕಳ್ಕೊತಾ ಇದ್ದೀವಿ. ಇದನ್ನೆಲ್ಲ ಕಳ್ಕೊಂಡು ನಮ್ಮ ಆಯಸ್ಸು ಕಳ್ಕೊತಾ ಇದ್ರು ಜೊತೆಗೆ. ಆದ್ರೂ ನಾವೆಲ್ಲ ಆಯಸ್ಸು ಮತ್ತು ನಮ್ಮ ಆರೋಗ್ಯ ಕಾಪಾಡ್ಕೊಬೇಕು ಅಂದರೆ ಈ ಹಳ್ಳಿ ವಾತಾವರಣ ಇರಬೇಕು. ಹಳ್ಳಿ ಒಂದು ಸೊಗಡಿದ್ರೆ ನಮಗೆ ಆರೋಗ್ಯನೂ ಇರುತ್ತೆ, ಆಯಸ್ಸು ಇರುತ್ತೆ. ಹಾಗಾಗಿ ಇಂಥ ಮುಂದೆ ಬರ್ತಕ್ಕಂಥ ಪೀಳಿಗೆಗೆ ಈ ಒಂದು ಜಾತ್ರೆ, ಒಂದು ಈ ಜಾನಪದ ಕಲಾಮೇಳ ಯಾವ ರೀತಿ ನಡೆಯುತ್ತೆ ಅನ್ನೋದು ಒಂದು ಗೊತ್ತಿರಲಿ. ತಾವೆಲ್ಲ ಕುಟುಂಬ ಸಮೇತ ಮಕ್ಕಳನ್ನು ಜೊತೆಗೆ ಕರ್ಕೊಂಬಂದು ಈ ಒಂದು ಜಾತ್ರೆ ಅನುಭವಿಸಿ ಹೋಗೋದು ಒಳ್ಳೆಯದು ಅಂತ ನನ್ನ ಒಂದು ಅಭಿರುಚಿ.
ಕಳೆದ ಬಾರಿ ರಥವನ್ನು ಕೊಟ್ಟರು ವಿಜಯೇಂದ್ರ ಅವರು. ಈ ಸರಿ ಇಡೀ ರಾಜ್ಯ ರಥ ಸುತ್ತಾ ಇದ್ದಾರೆ ರಾಜ್ಯಾಧ್ಯಕ್ಷರಾಗಿ. ಇದರ ಹೆಸರು ವಿಶೇಷತೆ ಏನಾದ್ರು ಹಮ್ಮಿಕೊಂಡಿದ್ದೀರಾ ಅಥವಾ ಬರ್ತಾ ಇರ್ತಕ್ಕಂಥ ಏನಾದ್ರು ವಿಶೇಷತೆ ಇದೆಯಾ?
ಬಸವೇಶ್ವರನ ಆಶೀರ್ವಾದ.
ಖಂಡಿತವಾಗೂ ಅವರು ಒಂದು 5 ವರ್ಷದ ಹಿಂದೆ ಅನಿಸುತ್ತೆ ಗಿರಿಜಾ ಕಲ್ಯಾಣೋತ್ಸವ ಮಾಡಿದ್ವಿ. ತಮಗೂ ಗೊತ್ತಿರ್ತಕ್ಕಂಥದ್ದು, ಗಿರಿಜಾ ಕಲ್ಯಾಣ ಅವರ ಒಂದು ನೇತೃತ್ವದಲ್ಲಿ ಮಾಡಿದ್ವಿ. ಆ ವರ್ಷ ಸರ್ಕಾರ ಬಂತು, ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದರು. ಅದೇ ವರ್ಷ ಇಲ್ಲಿ ಪೂಜೆ ಮಾಡ್ತಿದ್ದಂಗೆ ಎಲ್ಲರೂ ರಾಜೀನಾಮೆ ಕೊಟ್ಟರು, ಮತ್ತು ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದರು. ನಂತರ ಅವರು ಪ್ರತಿ ವರ್ಷವೂ ಯಡಿಯೂರಪ್ಪನವರು ಬರ್ತಾ ಇದ್ದಾರೆ, ವಿಜಯೇಂದ್ರ ಅವರು ಬರ್ತಾರೆ, ಅವರು ಫ್ಯಾಮಿಲಿ, ಅವ್ರ ಕುಟುಂಬ ಸಮೇತ ಬರ್ತಾ ಇದ್ದಾರೆ. ಕಳೆದ ವರ್ಷ ಈ ಒಂದು ದೇವಸ್ಥಾನಕ್ಕೆ ತೇರ್ನ ರಥನ ಕೊಟ್ಟರು. ಇವತ್ತು ಅವರು ರಾಜ್ಯ BJPಗೆ ಅಧ್ಯಕ್ಷರಾಗಿದ್ದಾರೆ. ಆ ರಥನ ಎಳ್ಕೊಂಡು ಹೋಗ್ತಾ ಇದ್ದಾರೆ. ನಮಗೆಲ್ಲ ಖುಷಿ ಆಗ್ತಾ ಇದೆ. ನಾವು ಅವ್ರು ಬಂದು ಹೋಗ್ತಾ ಇರೋದೇ ಒಂದು ನಮಗೂ ಒಂದು ತುಂಬ ಖುಷಿ ಆಗ್ತಾ ಇದೆ. ಅವರು ಎತ್ತೆತ್ತರಕ್ಕೂ ಬೆಳೀತಾ ಇದ್ದಾರೆ. ಅವರು ಇಷ್ಟೆಲ್ಲ ಬೆಳೀತಾ ಇರೋದು ನಮಗೂ ಖುಷಿ ಆಗ್ತಾ ಇದೆ. ಇನ್ನೂ ಹೆಚ್ಚಿನ ರೀತಿ ಬೆಳೀಲಿ, ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಅವ್ರಿಗೆ ಹೆಚ್ಚಿನ ಅಧಿಕಾರ ಸಿಗಲಿ ಅನ್ನೋದು ಈ ಭಗವಂತನಲ್ಲಿ ಕೇಳ್ಕೊತೀವಿ.
ಆದಂಥ ರುದ್ರೇಶಣ್ಣವರು ಈಗಾಗಲೇ ಈ ಒಂದು ಈವೆಂಟ್ ಬಗ್ಗೆ ತಿಳಿಸಿದ್ದಾರೆ. ಪ್ರಮುಖವಾಗಿ ಕುಸ್ತಿ ಬಗ್ಗೆ ಹೇಳಬೇಕು ಅಂದರೆ, ಕಳೆದ ವರ್ಷ 347 ಮಕ್ಕಳು ಇಲ್ಲಿ ಪಾರ್ಟಿಸಿಪೇಟ್ ಮಾಡಿದರು. ಕರ್ನಾಟಕದಲ್ಲಿ ಹೆಸರು ಮಾಡಿರ್ತಕ್ಕಂಥ ಎಲ್ಲ ಕ್ರೀಡಾ ಶಾಲೆಯಲ್ಲಿ ಇರ್ತಕ್ಕಂಥ ಮಕ್ಕಳು ಇಲ್ಲಿ ಬಂದಿದ್ದರು. ನಾವು ಅತಿಶಯೋಕ್ತಿ ಏನು ಬೇಕಾಗ್ತದೆ, ದಸರಾ ಕ್ರೀಡಾಕೂಟದಲ್ಲಿ 250 ಜನ ಸೇರ್ತಾರೆ. ಆದರೆ ರುದ್ರೇಶಣ್ಣವರು ಲಾಸ್ಟ್ ಟೈಮಲ್ಲಿ ಒಂದು ಅನೌನ್ಸ್ ಮಾಡಿದಂಥ ಒಂದು ಪ್ರೈಸು ಮತ್ತು ಕ್ಯಾಶ್ ಪ್ರೈಸು ಅದೆಲ್ಲ ಮಾಡಿದ್ವಲ್ಲ, ಅದನ್ನು ನೋಡಿ 347 ಮಕ್ಕಳು ಬಂದಿದ್ದರು. ಅತಿ ಯಶಸ್ವಿಯಾಗಿ ಆ ಕಾರ್ಯಕ್ರಮ ನಡೀತು. ಮಿಡ್ ನೈಟ್ವರೆಗೂ ನಡೆಸಿದ್ವಿ, ಯಾಕಂದರೆ ಅಷ್ಟು ಜಾಸ್ತಿ ಪ್ಲೇಯರ್ಸ್ ಇದ್ದರು. ಸೊ ಅದಾದಮೇಲೆ ಅವರು ಮತ್ತಷ್ಟು ಅವ್ರು ಉತ್ತೇಜನ ಕೊಡೋದು ಅವ್ರಿಗೂ ಇಷ್ಟ ಆಯಿತು, ಏನೋ ಒಳ್ಳೆ ರೀತಿ ಕಾರ್ಯಕ್ರಮ ಆಯಿತು, ಒಳ್ಳೆ ಪಾರ್ಟಿಸಿಪೇಟ್ ಬಂದರು ಅಂತೇಳಿ. ಈ ಸಾರಿ ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಿರ್ತಕ್ಕಂಥವ್ರು ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿರ್ತಕ್ಕಂಥ ಪೈಲ್ವಾನರನ್ನು ಕರೆಸಿ ಇವಾಗ ಏನಿಷ್ಟೊತ್ತರೆಗೂ ನಾವು ಮಾತಾಡ್ದೋ ಗ್ರಾಮೀಣ ಸೊಗಡನ್ನು ಒಂದು ಬಗ್ಗೆ, ಅದೇ ರೀತಿ ಕುಸ್ತಿ ಒಂದು ಮೆರುಗು ಜಾತ್ರೆಗಳಲ್ಲಿ ಯಾವ ರೀತಿ ನಡೀತೋ ಅದೇ ರೀತಿ ಇನ್ನು ನಡೆಸೋದಂತಾಗಲಿ, ಟೂರ್ನಮೆಂಟ್ ಬದಲು ಜೊತೆ ಕುಸ್ತಿ, ನಾಡು ಕುಸ್ತಿಗಳು ಮಾಡಿಸೋಣ ಅನ್ನೋಲ್ಲಿ ಅವರಲ್ಲಿ ಒಂದು ಆಲೋಚನೆ ಬಂತು. ಅದನ್ನು ನಮ್ಮ ಹತ್ರ ಹೇಳಿದ್ರು. ಸೊ ನಾವು ಸಂಘದಲ್ಲಿ ಅವರು ಕೂಡ ಹೇಳಿ ಆಯಿತು ಅದೇ ರೀತಿ ಮಾಡೋಣ ತಮ್ಮ ಆಲೋಚನೆ ಅಂತೇಳಿ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮೆಡ್ಲಿಸ್ಟ್ಗಳಾಗಿರ್ತಕ್ಕಂಥವ್ರು, ಏಷ್ಯನ್ ಚಾಂಪಿಯನ್ಶಿಪ್ನಲ್ಲಿ ಮೆಡ್ಲಿಸ್ಟ್ ಆಗಿರ್ತಕ್ಕಂಥವ್ರನ್ನ ದೆಹಲಿ, ಪಂಜಾಬ್ ಪ್ರಾಂತ್ಯ, ಚಂಡೀಗಢ, ರಾಜ ಮತ್ತು ಬಾಂಬೆ, ಸತಾರ, ಪೂನಾ ಈ ಕಡೆ ಎಲ್ಲ ಭಾಗದಿಂದ ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ಧಾರವಾಡ, ಸಾಂಗ್ಲಿ, ಮತ್ತು ನಮ್ಮ ಯಾವುದು ಹುಬ್ಳಿ, ಮತ್ತು ದಾವಣಗೆರೆ ಮೇಲ್ಪಟ್ಟಿರ್ತಕ್ಕಂಥ ಹೆಸರಾಂತ ಕುಸ್ತಿಪಟುಗಳನ್ನ ಕರೆಸ್ತಾ ಇದ್ದೀವಿ ಇವತ್ತು. ಮತ್ತು ಕರ್ನಾಟಕದ ಅತಿ ಹೆಸರು ಒಳ್ಳೆ ಮಾಡಿರ್ತಕ್ಕಂಥ ಕಾರ್ತಿಕ್ ಕಾಟೆ ಅಂಥವ್ರನ್ನ, ಸುನಿಲ್ ಪಡ್ತಾರೆ ಅಂಥವ್ರನ್ನ ನಾವಿದು ಕರೆಸ್ತಾ ಇದ್ದೀವಿ. ವಿಕ್ಕಿ ಸಿಂಗ್ ಅಂತೇಳಿ, ಮತ್ತು ಅಂತಾರಾಷ್ಟ್ರೀಯ ಕ್ರಿಕೆಟ್ ಯಾರು ಹ್ಯಾಪಿ ಸಿಂಗ್ ಅಂತ ಅವರೆಲ್ಲರೂ ಕರೆಸ್ತಾ ಇದ್ದೀವಿ ಇವತ್ತು ಗೋದಲ್ಲಿ. ಒಳ್ಳೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿರ್ತಕ್ಕಂಥ ಎಲ್ಲ ಕ್ರೀಡಾಪಟುಗಳು ನಾಳೆ ನೀವು ಇಲ್ಲಿ ನೋಡ್ಬೋದು. ಅವರು ಒಂದು ಒಂದು ದೈತ್ಯ ಆಕಾರವಾಗಿ ಬೆಳೆದಿದ್ದಾರೆ ಇವತ್ತು ಅವರು. ಅಂಥವ್ರನ್ನೆಲ್ಲ ಇವತ್ತು ಕರೆಸೋದಕ್ಕೆ ಅವರು ನಮಗೆ ಇವತ್ತು ಆದೇಶ ನೀಡಿದ್ದಾರೆ. ಮತ್ತು ನಮ್ಮ ಕರ್ನಾಟಕ ಸಂಘದ ಅಧ್ಯಕ್ಷರು ಕೂಡ ಆಗಿರ್ತಕ್ಕಂಥ ಅವರು ರುದ್ರೇಶ್ವರರಿಂದ ಉತ್ತಮ ರೀತಿಯಲ್ಲಿ ನಡೀಲಿ ಅಂತೇಳಿ ಸಂಪೂರ್ಣವಾದ ಸಹಕಾರ ಕೊಟ್ಟಿದ್ದಾರೆ. ಅದರಂತೆ ನಾವು ಇವತ್ತು ತಮಗೆಲ್ಲ ಪಾಂಪ್ಲೆಟ್ ಕೊಡ್ತೀವಿ. ಇದೆಲ್ಲ ಆದಮೇಲೆ ಅವರ ಹೆಸರುಗಳು ಕೂಡ ಮತ್ತು ಅವ್ರ ವಿಳಾಸ ಎಲ್ಲ ಸಿಗ್ತದೆ. ಒಳ್ಳೆ ರೀತಿಯಲ್ಲಿ ಕಾರ್ಯಕ್ರಮ ಇತ್ತು, ತಾವು ಕೂಡ ಬಂದು ಇದನ್ನು ಒಳ್ಳೆ ರೀತಿಯಲ್ಲಿ ಪ್ರಚಾರ ಕೂಡ ಮಾಡಬೇಕು ಅಂತೇಳಿ ನಾವು ಈ ಸಭೆ ಮುಖಾಂತರ ಕೇಳ್ಕೊಳ್ತೀವಿ.
ಎಷ್ಟು ಟೀಮ್ ಬಂದಿದೆ
ಸರ್? ಇದು ಟೀಮ್ ಅಲ್ಲ, ಇದು ಟೂರ್ನಮೆಂಟ್ ಅಂದರೆ 40 ಜನ ಹೆಸರಾಂತ ಕುಸ್ತಿಪಟುಗಳು, ಯಾರೋ ಕರ್ಕೊಂಬಂದು ಮಾಡೋಂಥದ್ದಲ್ಲ, ಅವರೆಲ್ಲರೂ ನುರಿತ ಕುಸ್ತಿಪಟುಗಳು.
ಅಲ್ಲ? ಎಷ್ಟು ಕುಸ್ತಿಪಟುಗಳು ಎಷ್ಟು ಎಷ್ಟು
ಈಗಾಗಲೇ ಭಾಳಷ್ಟು ಪ್ರಶಸ್ತಿಗಳನ್ನು ಪಡೆದಿರ್ತಕ್ಕಂಥವ್ರು. ಅಂಥವ್ರನ್ನೇ ನಾವು ಸೆಲೆಕ್ಟ್ ಮಾಡಿ 20 ಜೊತೆ ಮಾಡ್ತಾ ಇದೀವಿ. ಅಂದರೆ 40 ಜನ ಬರ್ತಾರೆ.
ಅವ್ರಿಗೇನು ಪ್ರೈಸ್ ಎಷ್ಟು ಕಾಸ್ಟ್ ಅಂತ?
5 ಲಕ್ಷ ಕ್ಯಾಶ್ ಪ್ರೈಸ್ ಇಟ್ಟಿದ್ದಾರೆ ಈ ಎಲ್ಲರಿಗೂ. ಮತ್ತು ಕೊಲ್ಲಾಪುರದ ಗದೆಗಳು, ನಮ್ಮ ಮೈಸೂರು ಗದೆಗಳಲ್ಲ, ಕೊಲ್ಲಾಪುರದಿಂದ ವಿಶೇಷವಾಗಿ ಆಗಿರ್ತಕ್ಕಂಥ 5 ಥರ ಮೆಟಲ್ ಮಿಕ್ಸ್ ಮಾಡಿ ತರ್ತಕ್ಕಂಥದ್ದು ಸುಮಾರು 1 ಲಕ್ಷಕ್ಕೂ ಹೆಚ್ಚು ಬಳೆ ಬರ್ತದೆ. ಅಂಥವು 5 ಬೆಳ್ಳಿ ಗದೆಗಳನ್ನು ತರಿಸ್ತಾ ಇದ್ದಾರೆ. ಅದು ಶ್ರೀ ಕಾಳಮ್ಮ ಮಲ್ಲೇಶ್ವರವರ ಒಂದು ಪ್ರಶಸ್ತಿ, ಮತ್ತು ಸನ್ಮಾನ್ಯ ಯಡಿಯೂರಪ್ಪ ಅವರ ಹೆಸರಲ್ಲಿ ಒಂದು ಪ್ರಶಸ್ತಿ, ಹಾಗೆಯೇ ನಮ್ಮ ದರ್ಶನ್ ಸರ್ರವರು, ಡಿ ಬಾಸ್ ದರ್ಶನ್ ಸರ್ ಅವರ ಒಂದು ಪ್ರಶಸ್ತಿ, ನಮ್ಮ ಅಧ್ಯಕ್ಷ ಆಗಿರ್ತಕ್ಕಂಥ ರುದ್ರೇಶಣ್ಣವರ ಹೆಸರಲ್ಲಿ ಒಂದು ಪ್ರಶಸ್ತಿಯನ್ನು ಕೊಡಬೇಕಂತೇಳಿ ನಾವು ಸಮಿತಿ ಒಂದು ನಿರ್ಧಾರ ಮಾಡಿದ್ದು. ಆ ರೀತಿ ಒಟ್ಟು ಸುಮಾರು 10ರಿಂದ 15 ಲಕ್ಷದಷ್ಟು ಬಜೆಟ್ ಇಟ್ಕೊಂಡು ಈ ಒಂದು ಕುಸ್ತಿಯನ್ನು ಆರ್ಗನೈಸ್ ಮಾಡ್ತಾ ಇದ್ದೀವಿ. ಕೇವಲ ಕ್ಯಾಶ್ ಪ್ರೈಸ್ 5 ಲಕ್ಷ ಇಟ್ಟಿದ್ದೀವಿ, ಮೀಸಲಿಟ್ಟಿದ್ದೀವಿ ಇದಕ್ಕೆ.
ಫೈನಲ್ ಗೆದ್ದವರಿಗೆ.
ಹೌದು ಸರ್.
ಪ್ರಥಮ.
ಸರ್, ಪ್ರಥಮ ಸೆಕೆಂಡ್ ಅಂತ ಬರೋದಿಲ್ಲ, ಇದು ಟಾಪ್ ಮೋಸ್ಟ್ 1 2 3 4 ಅಂತ ನಾವು ಮಾಡ್ತೀವಿ. ನೀವು ಟೂರ್ನಮೆಂಟಲ್ಲಾದರೆ ನಾವು ಆ ರೀತಿ ಮಾಡ್ತೀವಿ, 1 2 3 4 ಬ್ರಾನ್ಸ್ ಆಗಿರಲಿ, ಸಿಲ್ವರ್, ಗೋಲ್ಡ್ ಅಂತ. ಇಲ್ಲ ಹಂಗೆ ಬರೋದಿಲ್ಲ. ಜೊತೆ ಕುಸ್ತಿ ಈಗಾಗಲೇ ಒಳ್ಳೆ ಹೆಸರು ಮಾಡಿದ್ದಾರೆ ಅಂತಂದರೆ ಅವನ ರೇಟ್ ಜಾಸ್ತಿ ಇರ್ತದೆ. ಆತ ಒಂದು ಬರೋದಕ್ಕೇ ಅವನೊಂದು ಒಂದು ಟಿಕೆಟ್ ಆಗಿರಲಿ, ಫ್ಲೈಟ್ ಟಿಕೆಟ್ ತೊಗೊಳ್ತಾನೆ, ಅವ್ನು ಬುಕ್ಕಿಂಗ್ ಮಾಡಬೇಕು. ಆತ ಒಂದು 60,000 ರಿಂದ 70,000 ಚಾರ್ಜ್ ಮಾಡ್ತಾನೆ ಒಂದು ಕುಸ್ತಿಗೆ. ಈಗ ಸಿಕಂದರ್ ಶೇಖ್ 2.5 ಲಕ್ಷ ತೊಗೊಳ್ತಾನೆ, ರಕ್ಷಿತ್ ಅವನು 1.25 ಲಕ್ಷ ತೊಗೊಳ್ತಾನೆ. ಹಾಗೆ ಅವರೊಂದು ಒಂದೊಂದು ರೇಟ್ ಇದೆ ಒಬ್ಬ ಪೈಲ್ವಾನರಿಗೆ, ಹೆಸರಾಂತ ಪೈಲ್ವಾನರಿಗೆ. ಆ ರೀತಿ ಅವರವರ ಒಂದು ಏನು ವ್ಯಾಲ್ಯೂ ಇದೆ ಅವ್ರ ತಕ್ಕನಂಗೆ ನಾವು ಅವ್ರು ಕೊಟ್ಟು ಇವತ್ತು ಕರೆಸ್ತಾ ಇದ್ದೀವಿ. ಮತ್ತು ಅವರ ಕುಸ್ತಿಗಳು ಕೂಡ ಮಿನಿಮಮ್ ಒಂದು 60,000 ರಿಂದ 70,000 ಒಂದು ಕುಸ್ತಿಗೆ ನಗದು ಬಹುಮಾನ ಇರ್ತದೆ ಒಂದೊಂದು ಕುಸ್ತಿಗೆ.
ಗ್ರಾಮೀಣ ಸೊಗಡಿನ ಮಾಹಿತಿಯನ್ನು ನೀವೆಲ್ಲ ಕೇಳಿದರೆ, 17 ವರ್ಷಕ್ಕೆ ಮುಂಚೆ ಎಂ ರುದ್ರೇಶ್ ಒಂದು ಸಣ್ಣ ಕಾರ್ಯಕ್ರಮವನ್ನು ಮಾಡೋಣ, ನಮ್ಮೂರಿನ ದೇವಸ್ಥಾನ ಜೀರ್ಣೋದ್ಧಾರ ಆಗಿದೆ, ಜೀರ್ಣೋದ್ಧಾರ ಆದ ಹಿನ್ನೆಲೆಯೊಳಗೆ ಏನಾದ್ರು ಹೊಸದನ್ನು ಕೊಡಬೇಕು ಅನ್ನುವಂಥ ಹಿನ್ನೆಲೆಯೊಳಗೆ ಕಡಲೆಕಾಯಿ ಪರಿಚಯ ಮಾಡೋಣ, ಒಂದು ಸ್ವಲ್ಪ ಒಂದು ಸೇರು ಎರಡು ಸೇರು ಕಡಲೆಕಾಯಿ ಕೊಡೋಣ ಅಂತ ಹೋದಂಥವ್ರು ಇಂದು 500 ಮೂಟೆಗೂ ಹೆಚ್ಚು ಕಡಲೆಕಾಯಿನ ತರಿಸುವಂಥ ಮಟ್ಟಕ್ಕೆ ಬೆಳೆದು ನಿಂತಿರ್ತಕ್ಕಂಥದ್ದು. ದೇವಸ್ಥಾನವನ್ನು ನೋಡಿ ಅತ್ಯಂತ ಸುಂದರವಾಗಿ ಮೂಡಿ ಬಂದಿರತಕ್ಕ 17 ವರ್ಷದ ಕೆಳಗೆ 108 ಶ್ರೀಗಳನ್ನು ಸ್ವಾಮಿಗಳನ್ನು ಕರೆಸಿ ಅವರ ಸಮ್ಮುಖದೊಳಗೆ ಈ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯವಾಗಿ ಲೋಕಾರ್ಪಣೆ ಆದಂಥದ್ದು. ಈಗ ದೇವಸ್ಥಾನವನ್ನು ವೀಕ್ಷಣೆಯನ್ನು ಮಾಡ್ತಾಯಿದ್ರೆ ಈಗಾಗಲೇ ತಯಾರಿ ನಡೀತಾ ಇರ್ತಕ್ಕಂಥದ್ದು. ರುದ್ರೇಶ್ ಸಣ್ಣ ಪ್ರಮಾಣದಲ್ಲಿ ಆರಂಭ ಮಾಡಿದ್ದು ಇದು ದೊಡ್ಡ ಪ್ರಮಾಣದಲ್ಲಿ ಬಂದು ನಿಂತಿರ್ತಕ್ಕಂಥದ್ದು, ಪಕ್ಷಾತೀತವಾಗಿ ನಡೀತಾ ಇರ್ತಕ್ಕಂಥದ್ದು. ಅವರು ಭಾರತೀಯ ಜನತಾ ಪಕ್ಷದ ಮುಖಂಡರಾದರೂ ಕೂಡ ದೇವಸ್ಥಾನದ ಹೆಸರಿನಲ್ಲಿ ರಾಜಕೀಯ ಮಾಡುವ ಪ್ರಯತ್ನವನ್ನು ಮಾಡದಲೇ ಪರಿಪೂರ್ಣವಾಗಿರ್ತಕ್ಕಂಥ ದೇವರ ಮನಸ್ಸನ್ನು ಒಂದು ಸೆಳಿತಕ್ಕಂಥ ಪ್ರಯತ್ನವನ್ನು, ಗ್ರಾಮೀಣ ಸೊಗಡನ್ನು ಉಳಿಸಕ್ಕಂಥ ಪ್ರಯತ್ನವನ್ನು ಮಾಡಿರ್ತಕ್ಕಂಥದ್ದು. 15ನೇ ತಾರೀಕು 14ರ ಸಂಜೆಯಿಂದ ಶುರುವಾಗುತ್ತೆ, 15 ತಾರೀಕು ಶುರುವಾಗುತ್ತೆ. ಅದ್ರ ಜೊತೆಗೆ ಕುಸ್ತಿ ಪಂದ್ಯವನ್ನು ಇಟ್ಟು 5 ಲಕ್ಷ ನಗದು ಬಹುಮಾನಗಳನ್ನು ಇಟ್ಟಿರ್ತಕ್ಕಂಥ ನಿಜಕ್ಕೂ ಹೆಮ್ಮೆಯ ಸಂಗತಿ. ಇದಿಷ್ಟು ಮಾಹಿತಿನ ನಿಮಗೆ ಕೊಡ್ತಾ ಇದ್ದೇನೆ. Sudhindra Kumar, ಕ್ಯಾಮ್ರಾಮ್ಯಾನ್ ಪ್ರವೀಣ್ ಜೊತೆ.